ನಮಸ್ತೆ ವೀಕ್ಷಕರೇ, ಇದೊಂದು ಅಪರೂಪದ ಬಾಟಲಿಗಳ ಪ್ರಪಂಚ. ಇಲ್ಲಿದೆ 3000ಕ್ಕೂ ಹೆಚ್ಚು ಬಾಟಲಿಗಳು. ಈ ವಿಡಿಯೋವನ್ನು ನೋಡಿದಾಗ ನೀವು ಕೂಡ ಅಚ್ಚರಿ ಪಡ್ತೀರಾ.
ರೇತಿ ಮೆತ್ತಿದ್ದಾರೆ.
ಹೌದು ಹೌದು.
ಉಸ್ಕು. ಕಲೆಕ್ಷನ್ ಮಾಡುವಾಗ ತುಂಬ ವಿರೋಧ ಇತ್ತು. ಬಾಟ್ಲಿ ಸಂಗ್ರಹ ಮಾಡಿದರೆ ನೀವು ಬೇರೆ ಈ ಏನೋ ಬೇರೆ ಥರ ನೋಡ್ತಾರೆ ನಿಮ್ಮನ್ನು ಅಂತ ಹೇಳಿದ್ದುಂಟು. ಆದರೆ ಒಂದು ಕಡೆ ಹೋದಾಗ ಒಂದು ಬಾಟ್ಲಿ ಮೇಲೆ ಏನೋ ಚಿತ್ರ ಬಿಡಿಸಿ ಡಿಸೈನ್ ಮಾಡಿದ್ರು. ಅದೇ ಇಂಪ್ರೆಷನ್ ನನಗೆ. ನಾನು ಯಾಕೆ ಬಾಟ್ಲಿ ತಗೊಂಡು ಸಂಗ್ರಹ ಮಾಡ್ಬೋದು ಅಂತ ಆಲೋಚನೆ ಬಂತು.
ಇಮೇಜ್ ಹಾಳಾಗುತ್ತೆ ಅಂತ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಬೇರೆ ಬೇರೆಯವರಿಂದ ಕೇಳಿ ಬಾಟಲಿಗಳನ್ನು ಸಂಗ್ರಹಿಸ್ತಾರೆ, ಹಣವನ್ನು ಕೊಟ್ಟು ಬಾಟಲಿಗಳನ್ನು ಸಂಗ್ರಹಿಸ್ತಾರೆ. ಒಂದೊಂದು ಬಾಟಲಿಗಳನ್ನು ಸಂಗ್ರಹಿಸಲಿಕ್ಕೂ ಕೂಡ ಇವರು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಯಾಕೆ ಇದೆಲ್ಲ? ಒಂದು ಹವ್ಯಾಸಕ್ಕಾಗಿ, ಒಂದು ಅಪರೂಪದ ಸಂಗ್ರಹಕ್ಕಾಗಿ.
ಹಾಗೆ ಸಂಗ್ರಹ ಮಾಡ್ತಾ ಮಾಡ್ತಾ 100 ಆಗಿದ್ದು 200, 300, 1000, 2000, 3000 ಬಾಟ್ಲಿಗಳ ಕಲೆಕ್ಷನ್ ಆಯಿತು. ಅಂದರೆ ಇಷ್ಟು ಚಿಕ್ಕ ಬಾಟ್ಲಿಯಿಂದ ಕನಿಷ್ಠ 3 ಫೂಟು ಎತ್ತರದವರೆಗಿನ ಬಾಟ್ಲಿ ಇದೆ. ಕೆಲವು ನಾನು ದುಡ್ಡು ಕೊಟ್ಟು ತಗೊಂಡಿದ್ದು ಇದೆ.
ಹೌದು.
ಒಂದು ಬಾಟ್ಲಿಗೆ ಹೀಗೆ ಏನೋ ನನ್ನ ಕೆಲವು ವೆರೈಟಿಗಳನ್ನ ಕೊಡ್ತಿದ್ದೆ ಬೇರೆಯವರಿಗೆ, ಅವರು ನಮಗೆ ಕೊಡ್ತಿದ್ರು.
ಹಾಂ ಹಾಂ ಹಾಂ.
ಇದು ಬಾಟ್ಲಿ ನೋಡಿ, ಇದು ಭಾಳ ತುಂಬ ಹಳೆಯ ಬಾಟ್ಲಿ ಇದು.
<laughs> ಕಲರು ನೋಡಿ ಯಾವ ಥರ ಇದೆ ಅಂತ.
ನನಗೆ ಈ ಬಾಟ್ಲಿ ಇದೆಯಲ್ಲ, ಇದು ಸುಮಾರು 2.5 ಫೂಟ್ ಇದೆ.
ಹೌದೌದು. ಹಾಂ
ಇದಕ್ಕೆ ಒಂದು ಕಥೆನೇ ಇದೆ.
ಹಾಂ ಹಾಂ
ಅಂದರೆ ನಾನು ಹುಬ್ಳಿಗೆ ಹೋಗುವಾಗ ಹುಬ್ಳಿಯಿಂದ ಒಂದು 6-7 ಕಿಲೋಮೀಟ್ರದ್ದು ಒಂದು ಹೋಟ್ಲಲ್ಲಿ ಇದು ಸೈಡಿಗೆ ಇತ್ತು, ಒರಲೆ ತಿಂದು ಮಣ್ಣಾಗಿತ್ತು.
ಹಾಂ ಹಾಂ ಹಾಂ
ನಾನು ಅಲ್ಲೇ ಇಳಿದು ಈ ಬಾಟ್ಲಿ ತೊಗೊಂಡು ಹೋಗ್ಲಿಕ್ಕೆ ಅಂತ ಅಲ್ಲಿ ಹೋಟ್ಲವನ ಹತ್ರ ಎತ್ಕೊಳ್ಳಿಕ್ಕೆ ಹೋದೆ. ಅವರೆಲ್ಲ ಸೇರಿ ನನಗೆ ಕೊಡಲ್ಲ, ನಮ್ಗೆ ದುಡ್ಡು ಬೇಕು, 2000 ರೂಪಾಯಿ ಕೊಟ್ಟರೆ ಕೊಡ್ತೇನೆ ಅಂದರು.
ಹಾಂ ಹಾಂ ಹಾಂ
ಆಗ ನಾನು ಇಲ್ಲಪ್ಪ ನನಗೆ ಆಗಲ್ಲ ಅಂತ ಹೋದೆ.
ಹಾಂ ಹಾಂ
ಆದರೆ ನನಗೆ ಹುಬ್ಬಳ್ಳಿಯಲ್ಲಿ ಒಬ್ಬರು ಸರ್ಕಲ್ ಪೊಲೀಸ್ ಅಂತ ಬಸವರಾಜ್ ಅಂತ ಅನ್ನೋರು ಪರಿಚಯ ಇದ್ದರು.
ಹಾಂ ಹಾಂ.
ಅವ್ರ ಹತ್ರ ಹೇಳಿದೆ. ಆದರೆ ಆಗಿಂದಾಗ ಬಂದು ಅವರಿಂದ ನನಗೆ ಈ ಬಾಟ್ಲಿ ಬಂದಿತ್ತು.
ನಿಮ್ಗೆ ಅದ್ರ ಬಗ್ಗೆ, ಅದೇ ಬಾಟ್ಲಿ ಬಗ್ಗೆ ಯಾಕೆ ಅಷ್ಟು ಇಂಟ್ರೆಸ್ಟ್ ಆಯಿತು?
ಅಂದರೆ ಇದು ಎತ್ತರ ಇದೆ.
ಹಾಂ
ಇದು ನೋಡಿ, ಇದು ಗಾಜೆ ಇದು.
ಹಾಂ ಹಾಂ ಹಾಂ.
ಅದು ಒಂದು ಸಂಗ್ರಹ ಇದ್ದರೆ ನಮಗೆ ಒಳ್ಳೆಯದು ಅಂತ ಇದು ಮಾಡ್ಕೊಂಡು.
ಹಾಂ. ಒಂದೊಂದು ಬಾಟಲಿ ಸಂಗ್ರಹ ಮಾಡಲಿಕ್ಕೂ ಭಾಳ ಪ್ರಯತ್ನ ಪಟ್ಟಿದ್ದೀರಿ.
ಇದು ಆಗಿನ ಕಾಲದಲ್ಲಿ ಆ್ಯಸಿಡ್ಡೋ ಅಥವಾ ಡ್ರಿಂಕ್ಸ್ ಏನೋ ಮಾಡ್ತಿದ್ದರಂತೆ, ಸರಿ ನನಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಇದು ಸಿರ್ಸಿಯಲ್ಲಿ ಮಡ್ಕ ಬಜಾರ್ ಇರುತ್ತಲ್ಲ, ಅಲ್ಲಿ ಇದ್ದಿದ್ದಿದ್ದು.
ಹೌದೌದು. ಹಾಂ
ನಾನು ಇಂಥದ್ದು 19 ಬಾಟ್ಲಿ ಇತ್ತು.
ಹಾಂ.
ಇದೇ ಥರ ವೈಟ್ ಕಲರ್ ಇತ್ತು.
ಹಾಂ.
ನೋಡ್ಕೊಂಬಂದಿದ್ದೆ. ಮರುದಿವಸ ಬಂದೊಳಗೆ ಯಾರೋ ಭಟ್ಕಳದವರು ಬಂದು ತೊಗೊಂಡು ಹೋಗ್ಬಿಟ್ಟಿದ್ದಾರೆ.
ನೇಲ್ ಪಾಲಿಶ್ ಅದರ ಬಾಟಲಿನೂ ಕೂಡ ಇಲ್ಲಿ ಇದೆ.
ಕೆಲವು ಬಾಟ್ಲಿಗಳಿಗೆ ಈ ಥರ ಡಿಸೈನು ಮಾಡಿದರೆ ಅದೀಗ ಟೈಮ್ ಸಿಗಲ್ಲ.
ನೀವೇ ಮಾಡಿದ್ದೀರಿ?
ಹಾಂ ಹಾಂ.
ನೋಡ್ಬೋದು, ಇದು ತುಂಬ ಅಪರೂಪದ ಸಂಗ್ರಹಗಳು. ನೋಡಿ, ಈ ಬಾಟಲಿ ಬಗ್ಗೆ ನೋಡಿ ಎಷ್ಟು ಚೆಂದಾಗಿದೆ ಅಂತ. <laughs> ಇದು ಯಾವುದ್ರದ್ದು ಆ್ಯಕ್ಚುಲಿ ಗೊತ್ತಾಗ್ತಾ ಇಲ್ಲ. ಅಂದರೆ ನಾ ಹೇಳೋದು ಇಲ್ಲಿ
ಇದು ಗೋವಾ ಅಂತ ಬರ್ಕೊಂಡಿದ್ದೆ. ಇದು ಯಾರೋ ನನಗೆ ಗಿಫ್ಟ್ ಕೊಟ್ಟಿದ್ದು.
ಹಾಂ ಹಾಂ ಹಾಂ
ಅಂದರೆ ಗೋವಾ ಟ್ರೇಡ್ ಮಾರ್ಕಿಗೆ ಗೇರಣ್ಣು, ಗೇರು ಬೀಜ.
ಹೌದು.
ಈ ಥರ ಇದೆ ನೋಡು.
ಸ್ವಸ್ತಿಕ್ ಆರ್ಟ್ ಗ್ಯಾಲರಿ, ನಿಮ್ಮ ಕಲೆ ಮತ್ತು ಈ ಸಂಗ್ರಹಕ್ಕೆ ಖಂಡಿತವಾಗೂ ಕೂಡ ನಮ್ಮ ಇದ್ರ ಬಗ್ಗೆ ಸಂಬಂಧಪಟ್ಟಂಥವರು ಗಮನಿಸಬೇಕು ಮತ್ತು ನಿಮ್ಮನ್ನು ಈ ಬಗ್ಗೆ ಒಂದು ಗುರುತಿಸಬೇಕು ಅನ್ನೋದು ನಮ್ಮ ಆಲೋಚನೆ ಕೂಡ. ಧನ್ಯವಾದ ವೆಂಕಣ್ಣ ಅವರೇ.
ಧನ್ಯವಾದ.